Aadhaar card, PAN card link ಮಾಡೋದು ಮಾಡಲೇಬೇಕಾ, ನಂದು ಆಗಿದೆಯಾ ಇಲ್ಲ ಅನ್ನೋದು ನಿಮಗೆ ತುಂಬ ಕನ್ಫ್ಯೂಷನ್ ಆಗಿದೆ. ಏನಪ್ಪ ಅಂದರೆ, ನಾನು ಆಧಾರ್ ಕಾರ್ಡ್ ಮಾಡಿಸಿದ್ದೀನಿ, ಪಾನ್ ಕಾರ್ಡ್ ಮಾಡಿಸಿದ್ದೀನಿ, ಅದರ ಲಿಂಕ್ ಆಗಿದೆಯಾ ಇಲ್ಲ ಅನ್ನೋದು ಸಾಕಷ್ಟು ಗೊಂದಲ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು. ಇತ್ತೀಚೆಗೆ ಏನಪ್ಪ ಆಗಿದೆ ಅಂದರೆ, ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಲಿಂಕ್ ಮಾಡೋದಕ್ಕೆ ಮಾರ್ಚ್ 31 ಕೊನೆ ದಿನ ಕೊಟ್ಟಿದ್ದಾರೆ. ಇಲ್ಲ ಅಂದರೆ ನೀವೇನಾದರೂ ಲಿಂಕ್ ಮಾಡಿಲ್ಲ ಅಂದರೆ 10,000 ರೂಪಾಯಿ ಪೆನಾಲ್ಟಿ ಹಾಕುವಂಥ ಚಾನ್ಸಸ್ ಕೂಡ ನಿಮಗೆ ಇದೆ. ಹಾಗಿದ್ದರೆ ತಡ ಮಾಡ್ದೇ ನನ್ನ ಆಧಾರು ಪಾನು ಲಿಂಕ್ ಆಗಿದೆಯಾ ಇಲ್ಲ ಅನ್ನೋದನ್ನು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ತುಂಬ ಸಿಂಪಲ್. ಆಧಾರು ಪಾನು ಲಿಂಕ್ ಆಗಿದೆಯಲ್ಲ ಅನ್ನೋ ಚೆಕ್ ಮಾಡ್ಕೊಳ್ಳೋದು. ಬನ್ನಿ ನೋಡೋಣ, ನಾನು ತಿಳಿಸ್ಕೊಡ್ತೀನಿ. ಗೂಗಲ್ಗೆ ಹೋಗಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಹೊಡೆದಿದ ತಕ್ಷಣ ನಿಮ್ಗೆ ಆಪ್ಷನ್ ಬರುತ್ತೆ. ಆಪ್ಷನಲ್ಲಿ ಹೋಮ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ತೊಗೊಬೇಕು. ಹೋಮ್ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ತೊಗೊಂಡಲ್ಲಿ ಎರಡನೇ ಆಪ್ಷನಲ್ಲೇ ಇರುತ್ತೆ ಲಿಂಕ್ ಆಧಾರ್ ಸ್ಟೇಟಸ್ ಅಂತ. ಹೋಗಿದ ತಕ್ಷಣ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ನಮ್ಮ ಪಾನ್ ನಂಬರ್ನ ಹಾಕ್ಕೊಬೇಕು. ಯಾಕಂದರೆ ನಾನು ಆಲ್ರೆಡಿ ಸೇವ್ ಮಾಡಿದ್ದೀನಿ. ತದನಂತರ ನಮ್ಮ ಆಧಾರ್ ನಂಬರ್ ಹಾಕೊಬೇಕು. ಯಾಕಂದ್ರೆ ನಾನು ಆಲ್ರೆಡಿ ಆಧಾರ್ ನಂಬರ್ನ ಸೇವ್ ಮಾಡಿದ್ದೀನಿ. ಸೇವ್ ಮಾಡಿದ ತಕ್ಷಣ ವ್ಯೂ ಲಿಂಕ್ ಆಧಾರ್ ಸ್ಟೇಟಸ್ ಅಂತ ಕೊಟ್ಟರೆ ಆಧಾರು ಲಿಂಕ್ ಆಗಿದೆ ಅನ್ನೋದು ತೋರಿಸುತ್ತೆ. ಇದು ತುಂಬ ಈಸಿ. ಯಾಕಪ್ಪ ಅಂದರೆ ಜನ ಗೊಂದಲದಲ್ಲಿದ್ದಾರೆ, ನನ್ನ ಆಧಾರ್ ಲಿಂಕ್ ಆಗಿದೆಯಾ, ಪಾನ್ ಲಿಂಕ್ ಆಗಿದೆಯಾ, ನಾನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಒಂದು ವೇಳೆ ಲಿಂಕ್ ಆಗದೇ ಇದ್ದರೆ ನಾನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದ್ರಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.